ಉತ್ತೂರು ನವರಾತ್ರಿ ಉತ್ಸವ ಎರಡು ಸಾವಿರದ ಇಪ್ಪತ್ತೈದು. ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಉತ್ತೂರು ಗ್ರಾಮದಲ್ಲಿ ವೈಭವ. ಸೆಪ್ಟೆಂಬರ್ ಇಪ್ಪತ್ತೆರಡರ ಸೋಮವಾರ ಸಂಜೆ ಐದು ಗಂಟೆಗೆ ಚಂಡೆ ವಾದ್ಯ ಮೆರವಣಿಗೆಯೊಂದಿಗೆ ದೇವಿಯ ಮೂರ್ತಿ ಪ್ರತಿಷ್ಠಾಪನೆ. ಸೆಪ್ಟೆಂಬರ್ ಇಪ್ಪತ್ತೈದರ ಗುರುವಾರ ಬೆಳಿಗ್ಗೆ ಐದು ಗಂಟೆಗೆ ದುರ್ಗಾಮಾತಾ ದೌಡ್.
ಕನಕದುರ್ಗಾ ವಿಜಯ ಕನಕದುರ್ಗಾ ಪರಾಶಕ್ತಿ ಲಲಿತಾ ಶಿವಾನಂದ ಚರಿತಾ.
ಸೆಪ್ಟೆಂಬರ್ ಇಪ್ಪತ್ತಾರರ ಶುಕ್ರವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಮುತ್ತೈದೆಯರ ಉಡಿ ತುಂಬುವ ಕಾರ್ಯಕ್ರಮ. ಸೆಪ್ಟೆಂಬರ್ ಇಪ್ಪತ್ತೇಳರ ಶನಿವಾರ ಸಂಜೆ ಗೋಂಧಳಿ ಪೂಜೆ. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರ ಸೋಮವಾರ ಬೆಳಿಗ್ಗೆ ಸತ್ಯನಾರಾಯಣ ಪೂಜೆ ಮತ್ತು ರಾತ್ರಿ ಮಹಿಳೆಯರಿಂದ ದಾಂಡಿಯಾ ನೃತ್ಯ. ತೋರಣಗಟ್ಟಿಯ ಪರಮ ಪೂಜ್ಯ ಶ್ರೀ ಆರ್ ಬಿ ಹುಣಶ್ಯಾಳ್ ಗುರುಗಳಿಂದ ಒಂಬತ್ತು ದಿನಗಳ ಕಾಲ ದೇವಿಯ ಪಾರಾಯಣ ಹಾಗೂ ಪ್ರತಿದಿನ ಅನ್ನಪ್ರಸಾದ ವ್ಯವಸ್ಥೆ. ಸರ್ವರಿಗೂ ಹಾರ್ದಿಕ ಸ್ವಾಗತ.